ಹಾಯ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಆಚೆ ಹೋಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಆಚೆ ಅಂದರೆ ಬಂಡಿಕಾಳಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿದ್ದಾಗಲಿಂದನೂ ಹೋಗಲಿಲ್ಲ. ಇದ್ದಂಗೆ ಆಯ್ತಲ್ವ, ಸಡನ್ನಾಗಿ ಅಷ್ಟೊಂದು ಹುಷಾರಿಲ್ದಿದ್ದಂಗೆ ಆಯಿತು ಅನ್ನೋದೊಂದು ಇದಾಯಿತು, ಬೇಜಾರಾಯಿತು. ಮತ್ತು ಹೊಸ ವರ್ಷದ ಹೊಸ ವರ್ಷ ಬರ್ತಿದ್ದಂಗೆ ಯಾಕೋ ನನಗೆ ಟೈಮೇ ಸರಿ ಇಲ್ಲ ಅಂತ ಅನ್ನಿಸ್ತು. ಏನು ಈ ಥರ ಆಯ್ತಲ್ಲ ಅಂತ ಅದೊಂಥರ ಫೀಲ್ ಆಯಿತು ಫ್ರೆಂಡ್ಸ್. ತುಂಬಾ ಬೇಜಾರಾಯಿತು. ಹೊಸ ವರ್ಷದ ಸ್ಟಾರ್ಟಾಗಿ ಏನು ಹದಿನೈದು ದಿವಸ ಹುಷಾರು ತಪ್ಪಿ ಮಲ್ಕೊಂಬಿಟ್ಟೆ. ಅದಕ್ಕೇ ನಮ್ಮ ಮನೇಲಿ ನಾನು ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ಹೇಳಿದ್ರು, ಒಂದು ಸಲ ಬಾ ಹೋಗಿ ತಡೆನಾದರೂ ಹೊಡ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟಿತ್ತು ಒಂದು ಸ್ವಲ್ಪ, ಅದಕ್ಕೆ ದೋಸೆ ಹಿಟ್ಟನ್ನು ತೆಗ್ದು ಒಂದು ಬಟ್ಲಿಗೆ ಹಾಕಿಟ್ಬಿಟ್ಟು ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋದರೆ ನಮಗೂ ಬೇಗ ಬಂದಮೇಲೆ ಒಂದು ಸ್ವಲ್ಪ ಮೈಂಡ್ ಫ್ರೀ ಇರುತ್ತೆ. ಅಕಸ್ಮಾತ್ ಅಲ್ಲಿಂದ ಬಂದು ಈ ಏನೇ ಆದರೂ ಆಚೆ ಹೋಗಿ ಬಂದರೆ ಒಂದು ಸ್ವಲ್ಪ ಟಯರ್ಡ್ ಅಂತ ಅನಿಸುತ್ತೆ. ಅಕಸ್ಮಾತ್ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ರೆಸ್ಟ್ ಮಾಡ್ಬೋದಲ್ವ ಅನ್ನೋ ಕಾರಣಕ್ಕೆ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ಹೋದೆ. ಅಂದರೆ ಹಸ್ಬೆಂಡ್ ಎಲ್ಲ ಇದ್ದರು, ಎಲ್ಲ ಹಸ್ಬೆಂಡು ಮಕ್ಕಳು ಕೂಡ ಎಲ್ಪ್ ಮಾಡ್ತಾರೆ, ನನ್ನ ಮಗಳು ಕೂಡ. ಇವತ್ತು ಟಿಫನ್ಗೆ ದೋಸೆ ಮಾಡಿದ್ದೆ. ದೋಸೆ ಚಟ್ನಿ. ನಮಗೆ ನಾವೇನು ನಾನ್ ವೆಜ್ ತಿನ್ನಲ್ಲ, ಮತ್ತು ನಮ್ಮ ತಂದೆಯವ್ರಿಗೆ ನನ್ನ ಮಗಳಿಗೆ ನಾನ್ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ವೆಜ್ ತಿನ್ನೋರಿಗೆ ವೆಜ್ಜು. ಅದು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಕಂಪಲ್ಸರಿ ಎರಡು ಥರ ಟಿಫನ್ನು, ಊಟ ಎರಡು ಥರ ಇದ್ದೇ ಇರುತ್ತೆ. ನಮಗೆಲ್ಲ ದೋಸೆ ಚಟ್ನಿ ಮತ್ತು ಸ್ವಲ್ಪ ಬೇಳೆ ಸಾಂಬಾರಿತ್ತು. ನನಗೆ ನಮ್ಮ ಯಜಮಾನ್ರಿಗೆ ಅದೇ ಆಗೋದು. ನಾನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ನಾನು ಎಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ, ಫ್ರೆಶಪ್ ಆಗಿ ಬಂದೆ. ಅಂದರೆ ತುಂಬ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತಲೆನೇ ತಲೆ ಒರೆಸ್ತಾ ಇದ್ದೆ ಫ್ರೆಂಡ್ಸ್. ಯಾಕೋ ಸಡನ್ನಾಗಿ ಅಷ್ಟು ಕೋಲ್ಡ್ ಆಯಿತು, ಒಂದು ತುಂಬಾ ಬೇಜಾರು ಕೂಡ ಆಯಿತು. ಅದಕ್ಕೆ ಒಂದು ಸ್ವಲ್ಪ ತಲೆ ಎಲ್ಲ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಒಣಗಿಸ್ಕೊಳ್ಳೋಣ. ಲೆಫ್ಟ್ ಸೈಡು ಸ್ವಲ್ಪ ಕಿವಿ ಕೂಡ ನೋವು ಬರ್ತಾಯಿತ್ತು ಥಂಡಿಗೆ ಅಂತ ಅನ್ನಿಸುತ್ತೆ. ಹಂಗಾಗಿ ನನಗೆ ಸ್ವಲ್ಪ ಬೇಜಾರು ಕೂಡ ಆಗ್ತಿತ್ತು. ನೋಡಿ, ಸಿಂಪಲಾಗಿ ಮೇಕಪ್ ಮಾಡ್ಕೋತಾ ಇದ್ದೀನಿ, ನಾನು ಏನು ಹಚ್ಕೊಳ್ತಾ ಇಲ್ಲ. ನಿವಿಯಾ ಕೋಲ್ಡ್ ಕ್ರೀಮ್, ಮಾಮೂಲಿ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊತಾ ಇದ್ದೀನಿ ಅಷ್ಟೇ. ಅದು ಹಚ್ಕೊಂಡು ಒಂದು ಪೌಡ್ರ್ ಹಚ್ಕೊತಾ ಇದ್ದೀನಿ ಅಷ್ಟೇ. ನಾನು ಬೇರೆ ಇನ್ನೇನು ಮೇಕಪ್ ಮಾಡ್ಕೊಂಡಿಲ್ಲ, ಮಾಡ್ಕೊತಾ ಇಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನನಗೇನು ಅಷ್ಟು ಇಂಟ್ರೆಸ್ಟು ಇಲ್ಲ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಫಸ್ಟು ಏನೋ ಒಂದು ಸ್ವಲ್ಪ ರಿಸ್ಕ್ ಅನ್ನೋ ಥರ ಅನಿಸ್ತಾಯಿತ್ತು. ಹಂಗೇ ನಾನು ಲಿಪ್ಸ್ಟಿಕ್ ಹಚ್ಕೊಂಡಿಲ್ಲ, ಕ್ರೀಮ್ ಇದು ಹಚ್ಕೊಂಡಿದ್ದಷ್ಟೇ.
ಹಾಗೆ ಪೌಡ್ರ್ ಕಪ್ಪ ಪೌಡ್ರ್ ಹಚ್ಕೊಂಡೆ ಮತ್ತು ಕಾಜಲ್ ಹಚ್ಕೊಂಡಿದ್ದೀನಿ. ಲಿಪ್ ಕೇರ್ ಹಚ್ಕೊಂಡಿದ್ದು, ಲಿಪ್ ಕೇರ್ ಹಚ್ಕೊಂಡು ಆಮೇಲೆ ಬಾಡಿ ಲೋಷನ್ ಎಲ್ಲ ಹಚ್ಕೊಂಡು ವಾಚ್ ಹಾಕೋತಾಯಿದ್ರು. ನಮ್ಮ ಮನೆಯವರು ರೇಗಿಸ್ತಾಯಿದ್ರು ನನ್ನ. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ರೆಡಿ ಆಗ್ತಾಯಿದ್ದೆ. ನೋಡು, ಆಚೆ ಹೋಗ್ತೀನಿ ಅಂದಕ್ಕೆ ಎಷ್ಟು ಸ್ವಲ್ಪ ಪರವಾಗಿಲ್ಲ, ಇವತ್ತು ಒಂಚೂರು ನೋಡೋಂಗಿದೆಯಾ ಅಂತ ನಮ್ಮ ಮನೇಲಿ ರೇಗಿಸ್ತಾಯಿದ್ರು. ಅಂದರೆ ಆಗಲೇ ಹದಿನೈದು ದಿವಸದಲ್ಲಿ ಇವತ್ತೇ ಒಂದು ಸ್ವಲ್ಪ ಇದಾಗಿರೋದು ಫ್ರೆಂಡ್ಸ್. ಎಷ್ಟೆಷ್ಟೋ ಇದು ಮಾಡಿದೆ. ಲಾಸ್ಟ್ ಟೈಮ್ ಒಂದು ವೀಡಿಯೋ ಕೂಡ ಹಾಕಿದ್ದೀನಿ ನೋಡಿ, ಯಾವ ಥರ ಕಾಣಿಸ್ತಿದ್ದೀನಿ ಅಂತ. ನಾನು ಈ ಇಯರಿಂಗ್ಸ್ ಹಾಕ್ಕೊತಾ ಇದ್ದೀನಿ. ಇದು ನನಗಿಷ್ಟ ಆಯಿತು ಅಂತ ಅಂದ್ಬಿಟ್ಟು ಈ ಇಯರಿಂಗ್ಸ್ ಹಾಕ್ಕೊತಾ ಇದ್ದೀನಿ. ಹದಿನೈದು ದಿವಸದಿಂದ ಮಲಗಿದ್ದವಳು ಇವತ್ತೊಂದು ಸ್ವಲ್ಪ, ಅಂದರೆ ಮಲಗಿ ಅಂದರೆ ಮನೆ ಕೆಲಸಗಳು ಮಾಡ್ಕೊತಾ ಇದ್ದೀವಿ, ಸಣ್ಣ ಪುಟ್ಟ ಕೆಲಸಗಳನ್ನ. ಜಾಸ್ತಿ ಏನೂ ಕೆಲಸ ಮಾಡ್ತಾಯಿಲ್ಲ. ಆದರೂ ಸ್ವಲ್ಪ ಆ್ಯಕ್ಟಿವು ಕಮ್ಮಿ ಆಗಿಬಿಡುತ್ತಲ್ವ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಆಗಿಬಿಟ್ಟಿತ್ತು ನನಗೂ ಕೂಡ. ನೋಡಿ, ಸಿಂಪಲಾಗಿ ತಲೆ ಕೂಡ ಬಾಚ್ಕೊಂಡಿದ್ದಾಯಿತು. ತಲೆ ಬಾಚ್ಕೊಂಡು ಕುಂಕುಮ ಇಟ್ಕೊಂಡು, ಆ ಕುಂಕುಮ ಸೈಡಲ್ಲಿ ಬಂದುಬಿಟ್ಟಿತ್ತು. ಆಮೇಲೆ ಅದನ್ನು ಸರಿ ಮಾಡಿಕೊಂಡೆ ನಾನು. ಗೊತ್ತಾಗಲಿಲ್ಲ ನನಗೆ, ಆಮೇಲೆ ಗೊತ್ತಾಯಿತು ಸೈಡಲ್ಲಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಮಾಡಿಕೊಂಡೆ ಹೋಗ್ತಾ ಹೋಗ್ತಾ. ಆಮೇಲೆ ಮತ್ತೊಂದು ಸಲ ನಾನು ಮಿರರ್ ನೋಡಿಕೊಂಡು ಸರಿ ಮಾಡಿಕೊಂಡೆ. ನೋಡಿ, ಇವತ್ತು ನನ್ನ ಔಟ್ಫಿಟ್ ಈ ಥರ ಇತ್ತು. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ, ಇಷ್ಟೇ ಸ ಫ್ರೆಂಡ್ಸು, ಸಿಂಪಲಾಗಿ ರೆಡಿಯಾಗಿದ್ದು. ಆದರೆ ಈಗಲೂ ಒಂದು ಸ್ವಲ್ಪ ಕೋಲ್ಡು ಹಾಗೆ ಇದೆ ಒಂಚೂರು ಚೂರು. ಅಂದರೆ ತುಂಬ ದಿವಸದ ಮೇಲೆ, ಒಂದು ಫಿಫ್ಟೀನ್ ಡೇಸ್ ಮೇಲೆ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ನೋಡೋ ಥರ ಇದ್ದೀನಿ ಅಂತ ನನಗೆ ಅನ್ನಿಸ್ತು ಒಂದು ಸ್ವಲ್ಪ. ನಮ್ಮ ಮನೆಯವರು ಕೂಡ ಅದೇ ಅಂತಿದ್ರು, ಇವತ್ತೊಂಚೂರು ಪರವಾಗಿಲ್ಲ ನೋಡೋಂಗಿದೆಯಾ ಅಂತ ಅಂತಿದ್ರು. ಅದಕ್ಕೆ ರೇಗಿಸ್ತಾಯಿದ್ರು. ಹಾಗೆ ನಾನು ನಮ್ಮ ಮನೆಯವರಿಬ್ಬರು ಗಾಡೀಲಿ ಹೋಗೋಣ ಅಂತ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋಕೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಹೋಗಿ ಬಂಡಿಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸಲ ತಡೆ ಓಡಿಸ್ಕೊಂಬಂದರೆ, ನಿಮಗೂ ಎಲ್ಲಕ್ಕೂ ಗೊತ್ತಿದೆ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಹೋಗಿ ತಡೆ ಓಡಿಸ್ಕೊಂಬಂದರೆ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ಮೈಕೈ. ಅಂದರೆ ಕೈ ಕಾಲು ಕಾಲುಗಳು ನೋವಿಲ್ಲ, ಒಂಥರ ಕೈ ಬಾಡಿ ಪೇನು ಆ ಥರ ಅನಿಸ್ತಿತ್ತು. ಹಂಗಾಗಿ ಯಾವುದಕ್ಕೂ ಇರಲಿ ಒಂದು ಸಲ ತಡೆ ಓಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ತಡೆ ಓಡ್ಸೋಕೆ ಹೋದೆ. ಅಂದ್ರೆ ಬೇಜಾರಾಗ್ಬಿಡ್ತು ಫ್ರೆಂಡ್ಸ್ ಈ ಸಲ. ಯಾಕೋ ಹೊಸ ವರ್ಷ ಸ್ಟಾರ್ಟಿಂಗಲ್ಲಿ ಈ ಥರ ಆಯ್ತಲ್ಲ, ಏನೋ ಸಣ್ಣ ಪುಟ್ಟದಾದರೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗೋ ಥರನೇ ಅಂತ ಅನ್ನಿಸ್ಬಿಡ್ತು. ಹಾಗೆ ನಾನು ನಮ್ಮ ಮನೆಯವರಿಬ್ಬರು ಮಾತಾಡ್ಕೊಂಡು ದಾರೀಲಿ ಇಬ್ಬರು ಹೋದ್ವಿ. ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಂತೂ ತುಂಬಾ ರಶ್ ಇದೆ ಫ್ರೆಂಡ್ಸು, ಸಿಕ್ಕಾಪಟ್ಟೆ ರಶ್ ಇದೆ. ದಾರಿಲೆಲ್ಲ ಟ್ರಾಫಿಕ್ಕು. ನಾವು ಅಂದ್ಕೊಂಡಿದ್ದ ಟೈಮುಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಆದರೂ ಟ್ರಾಫಿಕ್ ಬೇರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋಯಿತು. ಹೆಂಗೆ ನಾವು ಅಷ್ಟೊಂದು ಟ್ರಾಫಿಕ್ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಆಯಿತು. ಆದರೂ ಹೋದ್ವಿ, ನಾನು ನಮ್ಮ ಮನೆಯವರಿಬ್ಬರು. ನಾನಿವತ್ತು ನಿಂಬೆಹಣ್ಣಿನ ದೀಪ ಅಂಟಿಸೋಣ ಅಂತ ಅಂದ್ಬಿಟ್ಟು ನಿಂಬೆಹಣ್ಣಿನ ದೀಪನೂ ಕೂಡ ತೊಗೊಂಡಿದ್ದೀನಿ. ಜನ ಮಾತ್ರ ತುಂಬ ಜನ ಇದ್ದಾರೆ ಫ್ರೆಂಡ್ಸ್. ಅಲ್ಲೇ ದೇವಸ್ಥಾನದಲ್ಲೇ ಅಲ್ಲಿ ತಡೆ ಸಾಮಾನು ಸಿಗುತ್ತೆ. ಅಲ್ಲೇ ತಡೆ ಸಾಮಾನು ತೊಗೊಂಡು ನೂರು ರೂಪಾಯಿ ಇತ್ತು ಫಸ್ಟು, ಇವಾಗ ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ ತಡೆ ಸಾಮಾನು. ಅಲ್ಲಿ ಸಾಯಿಬಾಬಾ ದೇವಸ್ಥಾನ ಅಲ್ಲೇ ಒಳಗಡೆನೆ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅದೆಲ್ಲ ಒಂದು ವೀಡಿಯೋ ತೊಗೊಂಡಿದ್ದೀನಿ. ಅಂದರೆ ತುಂಬ ಜನನೂ ಇದ್ದಾರೆ ಫ್ರೆಂಡ್ಸ್. ದೇವಸ್ಥಾನದ ಒಳಗಡೆ ಗರ್ಭಗುಡಿದೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ದೇವಸ್ಥಾನದೊಳಗಡೆ ಎಲ್ಲ ಒಂದು ವೀಡಿಯೋ ಮಾಡಿಕೊಂಡೆ. ಅಂದರೆ ಗರ್ಭಗುಡಿ ವೀಡಿಯೋ ಮಾಡ್ಕೊಳಕ್ಕಾಗೋದಿಲ್ಲ, ಆಚೆ ಇರೋ ದೇವ್ರುಗಳೆಲ್ಲ ವೀಡಿಯೋ ಮಾಡ್ಕೊಬೋದು ಗೇಟ್ ಒಳಗಡೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸು. ಏನಾದರೂ ಈ ಥರ ನಿಮಗೂ ಯಾರಿಗಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ, ಹುಷಾರಿಲ್ಲ ಅಂತ ಅನ್ನಿಸ್ದಾಗ ಹೋಗಿ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆವಾಗ ತುಂಬ ಸಮಸ್ಯೆ ಇದ್ದರೂ ಸ್ವಲ್ಪ ಎಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ನಮಗೂ ಅಷ್ಟೇ, ಅದೇನೋ ಒಂದು ಸ್ವಲ್ಪ ಮನಸ್ಸು ಸಮಾಧಾನ ಆಯಿತು. ಆಮೇಲೆ ನನ್ನ ತಂಗಿನೂ ಕೂಡ ಅಂತಿದ್ಲು, ನೀನು ಹೋಗಿ ಬಂದಮೇಲೆ ಎಷ್ಟು ಸ್ವಲ್ಪ ರಿಲೀಫ್ ಆದೆ ಅಂತ. ಒಂದು ಸ್ವಲ್ಪ ನನಗೂ ಸಮಾಧಾನ ಆಯಿತು. ಹೋಗಿ ತಟೆ ಹೊಡ್ಸ್ಕೊ ಬಂದ್ವಿ. ನೋಡಿ, ಜನ ರಶ್ಶಲ್ಲಿ ಅಂದರೆ ರಶ್ ಇತ್ತು. ಆದರೆ ನಾವು ಹೋಗ್ತಿದ್ದಂಗೆ ಬಿಟ್ಬಿಟ್ರು ಫ್ರೆಂಡ್ಸ್, ಅಷ್ಟೊಂದು ರಶ್ಶು ಕೂಡ ಅನ್ನಿಸ್ತಿಲ್ಲ. ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದನ ಕೂಡ ತೊಗೊಂಡು ತಿಂದು, ಪ್ರಸಾದ ಕೊಡ್ತಿದ್ರು, ಪ್ರಸಾದ ತಿಂದು ನಾನು ನಮ್ಮ ಮನೆಯವರಿಬ್ಬರು ಒಂದೆರಡು ಮೂರು ಫೋಟೋಸ್ಗಳು ತೊಗೊಂಡ್ವಿ. ಅಂದರೆ ನಾನು ಯಾವಾಗ ಹುಷಾರು ತಪ್ಪಿದಾಗಲಿಂದ ಸ್ಕಿನ್ ಕೇರು, ಹೇರ್ ಕೇರು ಎಲ್ಲ ಬಿಟ್ಬಿಟ್ಟಿದ್ದೀನಿ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಏನೇನೂ ಇದು ಮಾಡ್ಕೊಂಡಿರಲಿಲ್ಲ. ಆದರೂ ಮುಖ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ನೋಡೋ ಥರ ಇತ್ತು. ನಾನು ಹೆಂಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನನಗನ್ನಿಸ್ತು. ಆಮೇಲೆ ನಾನು ನಮ್ಮ ಮನೆಯವರಿಬ್ಬರು ಫೋಟೋಸ್ಗಳು ಸ್ವಲ್ಪ ಫೋಟೋಸ್ಗಳು ತೊಗೊಂಡು, ಇದು ಈ ಸಲ ಹಸುದು ಲಾಸ್ಟ್ ಟೈಮ್ ಹೋದಾಗಿರಲಿಲ್ಲ. ನಾನು ಲಾಸ್ಟ್ ಟೈಮ್ ತುಂಬ ದಿವಸ ಆಗಿತ್ತು ಹೋಗಿ ಬಂದು. ಈ ಸಲ ಈ ಸಲ ಹೋಗೋಷ್ಟೊತ್ತಲ್ಲಿ ಈ ಥರ ಹಸುದು ಎರಡು ಬಾಗಿಲಲ್ಲಿ ಹಸು ಥರ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಒಂಥರ ಪಾಸಿಟಿವ್ನೆಸ್ಸು, ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು ಕೂಡ, ಮತ್ತು ರಿಲೀಫ್ ಆಯಿತು. ಎಷ್ಟೋ ನನ್ನ ಕೈಲಿ ಆಗಲ್ಲ ಅಂತಿದ್ದವಳಿಗೆ ನನಗೆ ಎಷ್ಟೋ ಒಂದು ಸ್ವಲ್ಪ ಸಮಾಧಾನ ಆಯಿತು. ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಅಡುಗೆಗೆ ರೆಡಿ ಮಾಡಬೇಕಾಗಿತ್ತು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಅವರಿಗೆ ಅಡುಗೆ ಮಾಡಿ ಊಟ ಕಟ್ಟಬೇಕಾಯಿತು ಬಾಕ್ಸಿಗೆ. ನೋಡಿ, ಬೆಳಗ್ಗೆ ಹೋಗುವಾಗೆಲ್ಲ ಮನೆ ಕ್ಲೀನ್ ಮಾಡೋದಕ್ಕೆ ನನಗೇನಂದರೆ ಬರ್ತಿದ್ದಂಗೆ ಅಡುಗೆ ರೆಡಿ ಮಾಡ್ಬೋದು ಮಾಡಬೇಕು ಅಂತ. ಅಂದರೆ ಅವ್ರಿಗೆಲ್ಲ, ನಮ್ಮ ಅಪ್ಪನಿಗೆ ಮತ್ತು ನನ್ನ ಮಗಳಿಗೆ ಸಾಂಬಾರಿತ್ತು, ಚಿಕನ್ ಸಾಂಬಾರು. ನನಗೆ ನಮ್ಮ ಮನೆಯವ್ರಿಗಿಬ್ಬರಿಗೂ ಅಡುಗೆ ಮಾಡ್ಕೊಬೇಕಾಗಿತ್ತು. ನಾನಿವತ್ತು ಹೀರೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿ ಮತ್ತು ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ತೊಗರಿಬೇಳೆ ಮತ್ತು ಹೆಸರುಬೇಳೆ ಫ್ರೆಂಡ್ಸ್ ಎಲ್ಲನೂ ಹಾಕಿ ಕುಕ್ಕರ್ ಕೂಗಿಸ್ಕೊಳ್ತಾ ಇದ್ದೀನಿ. ಹೀರೆಕಾಯಿನ ನಾನು ಬಜ್ಜಿಗೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಹಚ್ಚಿಟ್ಕೊಂಡಿದ್ದೀನಿ. ಫಸ್ಟೆಲ್ಲ ತೊಳೆದು ಈ ವಾಶ್ ಮಾಡಿಟ್ಕೊಂಡು ಈರುಳ್ಳಿನೂ ಕೂಡ ಹಚ್ಚಿದ್ನಲ್ಲ, ಅದನ್ನು ಎಲ್ಲ ಹಾಕಿದ ಜೊತೆಲೇ ತೊಳ್ಕೊಂಬಿಡ್ತೀನಿ. ಆಮೇಲೆ ಕುಕ್ಕರ್ಗೆ ನಿಮ್ಗೆ ಎಷ್ಟು ಬೇಕೋ, ನಮ್ಮ ಮನೇಲಿ ನನಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರಿಟ್ಕೊಂಡು ಅದಕ್ಕೊಂದು ಸ್ವಲ್ಪ ಬೇಳೆ ಮತ್ತು ಹೆಸ್ರು ಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಹೀರೆಕಾಯಿ ಬೇಳೆ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊತೀನಿ. ಇದೊಂಥರ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಜೊತೇಲಿ ಹಾಕ್ಬಿಟ್ಟು ಆಮೇಲೆ ಮಸ್ತ್ಬಿಟ್ಟು ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಹೆಸರುಬೇಳೆ ಮತ್ತು ತೊಗರಿಬೇಳೆನ ತೊಳೆದ್ಬಿಟ್ಟು ಒಂದು ಸಲ ನೀರಾಗಿ ತೊಳೆದ್ಬಿಟ್ಟು ಎರಡು ನಿಮಿಷ ಬಿಟ್ಬಿಡಿ ನೀರಲ್ಲೇ. ಆಮೇಲೆ ನೀರಾಗಿ ತೊಳೆದ್ಬಿಟ್ಟು ತೊಳೆದಿರೋದು ಬೇಳೆ ತೆಗ್ದು ಕುಕ್ಕರ್ಗೆ ಹಾಕಿ ಒಂದೇ ಒಂದು ಹನಿ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಬೇಕಾದರೂ ಬೆಳ್ಳುಳ್ಳಿ ಹಾಕ್ಕೊಬೋದು ಫ್ರೆಂಡ್ಸ್. ಇಷ್ಟನ್ನು ಹಾಕಿ ಒಂದು ಮೂರು ವಿಸಿಲ್ ಬರೆಸಿ ಆಮೇಲೆ ನೋಡಿ ಚೆಂದಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಬೆಂದಮೇಲೆ ಇದನ್ನು ಮಸ್ತ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಉಪ್ಪು ಮತ್ತು ನೋಡಿ ಇವಾಗ ಚೆನ್ನಾಗಿ ಬೆಂದಿದೆಯಲ್ವ, ಇದಕ್ಕೆ ಸಾಂಬಾರು ಪುಡಿ. ಸಾಂಬಾರು ಪುಡಿ ಅಂದರೆ ಇದು ನಮ್ಮ ಮನೆಯದೇ ಸಾಂಬಾರು ಪುಡಿ, ನಾವೇನು ಆಚೆದೇನು ಸಾಂಬಾರು ಪುಡಿ ತರಲ್ಲ, ಮನೆ ಸಾಂಬಾರು ಪುಡಿನೇ. ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಸಾಂಬಾರಿಗೆ. ಎಣ್ಣೆ, ಸಾಸಿವೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಏನು ಸಾಂಬಾರು ಮಳ್ಳಿ ಇದಾಗಿದೆ ಅದನ್ನು ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊತ ಉಪ್ಪು ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಗೆ ಸಾಂಬಾರು ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಮುದ್ದೆ ಕೂಡ ರೆಡಿ ಮಾಡಿದೆ. ಮತ್ತು ಸ್ವಲ್ಪ ರೈಸ್ ಇತ್ತು, ಅದನ್ನು ಕೂಡ ರೈಸ್ ಕೂಡ ಕೊಟ್ಬಿಟ್ಟು ಅವ್ರಿಗೆಲ್ಲ ಊಟ ರೆಡಿ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ನನ್ನ ನಮ್ಮ ಮನೆಯವ್ರಿಗೆ ಊಟ ರೆಡಿ ಮಾಡಿಕೊಟ್ಟೆ. ಇನ್ನು ನಮ್ಮ ನನ್ನ ಮಗಳಿಗೆ ಊಟಕ್ಕೆ ಹಾಕ್ಕೊಡ್ಬೇಕು. ಅವಳಿಗೆ ನಾನು ಹಾಕ್ಕೊಡ್ಲಿಲ್ಲ ಅಂದರೂ ಊಟ ಹಾಕ್ಕೊಂಡು ತಿಂತಾರೆ. ಇವ್ರದ್ದೇನು ಅದು ಅಂದರೆ ಮಕ್ಕಳು ಇದೇನು ಟೆನ್ಷನ್ ಇಲ್ಲ. ನಮ್ಮ ಮನೆಯವ್ರದ್ದೊಂದು ಬಾಕ್ಸ್ ಕಟ್ಟುವಾಗ ನಾನು ಕಟ್ಟಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ.
ದೇವಸ್ಥಾನದಿಂದ ಬಂದ ತಕ್ಷಣ ಅಡುಗೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಬೇಗ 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 ಅಡುಗೆ ಮಾಡಿಬಿಡೋಣ ಅಂತ ಬಿಸಿ ಬಿಸಿಯಾದ ಅಡುಗೆ ಕೂಡ ಆಯಿತು.
ನಾನು ಆವಾಗ ಒಂದು ಬಾಕ್ಸ್ ಕಟ್ಕೊಟ್ಬಿಟ್ರೆ ಆಮೇಲೆ ಫ್ರೀ ಆಗಿರ್ತೀನಿ.
ಅದು
ನಾನು ಊಟ ಕೂತ್ಕೊಳ್ಳೋಣ ಅಂತ ನಾನು ಊಟ ಕೂತ್ಕೊಂಡೆ.
ಮುಖ ತೊಳಿಲೇ ಇಲ್ಲ, ಹಾಗೆ ಕೆಲಸ ಮಾಡ್ತಾಯಿದ್ದೀನಿ.
ನಮ್ಮ ಮನೆಯವರು ನಮ್ಮಪ್ಪ ಮತ್ತು ನನ್ನ ಮಗಳಿಬ್ರು ಅವ್ರು ಚಿಕನ್ ಹಾಕ್ಕೊಂಡು ಊಟ ಮಾಡ್ತಾಯಿದ್ರು. ಸರಿ ಊಟ ಮಾಡ್ರಮ್ಮ ನೀವು ಅಂತ ಅಂದ್ಬಿಟ್ಟು ನಾನು ಊಟ ಹಾಕ್ಕೊಂಡು ತಿಂದ್ಬಿಡೋಣ ಅಂತ. ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ಖಾರನೂ ಊಟ ಮಾಡೋಕ್ಕಾಗಲ್ಲ, ಒಂದು ಸಪ್ಪೆ ಇದ್ದರೂ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಒಂದೇ ಒಂದು ಚೂರು ಒಂದು ತುತ್ತು ತಿಂದರೆ ತಿನ್ಬೋದಷ್ಟೇ, ಅದ್ರ ಮೇಲೆ ಇನ್ನೇನು ಊಟ ಮಾಡಬೇಕು ಅಂತ ಅನ್ಸಲ್ಲ. ನಾನಿದು ಸ್ವಲ್ಪ ಹೀರೆಕಾಯಿ ಬಜ್ಜಿನೂ ಕೂಡ ಮಾಡ್ಕೊಂಡಿದ್ದೆ. ಏನೂ ಅದೇ ಊಟ ಮಾಡೋಕ್ಕಾಗದೇ ಇರೋದಕ್ಕೆ ಏನಾದರೂ ಬಾಯಿಗೆ ಟೇಸ್ಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೀರೆಕಾಯಿ ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ.
ದೇವಸ್ಥಾನದಿಂದ ಬಂದ ತಕ್ಷಣ ಅಡುಗೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ.
ಆದರೂ ಏನು ಊಟ ಮಾಡಿದ್ರು ಅದು ಇದೇ ಆಗ್ತಿಲ್ಲ.
ಬೇಗ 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 ಅಡುಗೆ ಮಾಡಿಬಿಡೋಣ ಅಂತ ಬಿಸಿ ಬಿಸಿಯಾದ ಅಡುಗೆ ಕೂಡ ಆಯಿತು.
ಯಾಕೋ ನನಗೆ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ.
ಅದು
ಇದು ನೋಡೋ ಸ್ಟಾರ್ಟಿಂಗಲ್ಲೇ ಈ ಥರ ಆಯಿತು, ಅದೊಂದು ಸ್ವಲ್ಪ ಬೇಜಾರಾಯಿತು.
ಮುಖ ತೊಳಿಲೇ ಇಲ್ಲ, ಹಾಗೆ ಕೆಲಸ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಮ ಫ್ರೆಂಡ್ಸ್ಗಳ ಜೊತೆನೇ ಈ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೂ ವಾಚ್ ಅವರ್ ಆಗುತ್ತೆ. ಯಾರೆಲ್ಲ ಲಾಸ್ಟಲ್ಲಿ ನೋಡ್ತೀರಾ ಪೂರ್ತಿ ವಿಡಿಯೋ ನೋಡಿ. Thank you for the watching friends. Bye.